ನುಡಿತೀವೋ ಅದು ಸ್ವರ್ಗ, ಅದು ದೇವಲೋಕ. ಎಲ್ಲಿ ಮಿಥ್ಯ ಆದ್ರೆ ಸುಳ್ಳು, ಎಲ್ಲಿ ಸುಳ್ಳು ಹೇಳ್ತೀವಿ ಅದು ನರಕ ಅಂತಾರವರು. ಹಂಗಾರ ನಾವೆಟ್ಟರ ಮಟ್ಟಿಗೆ ಖರೆ ಹೇಳೋದಿವಿ ವಿಚಾರ ಮಾಡಿ. ಒಂದೇ ಒಂದು ಸಾರೆ ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರ್ತಕ್ಕಂಥ ಬ್ರಹ್ಮ ಒಂದು ಸಾರೆ ಸುಳ್ಳು ಹೇಳಿದ್ದಕ್ಕ ಅವನಿಗೆ ಜಗತ್ತಿನಾಗ ಗುಡಿ ಇಲ್ಲ, ಪೂಜಾ ಇಲ್ಲ, ಮಠ ಮಂದಿರಗಳಿಲ್ಲ. ಹೌದಲ್ರಿ? ಬ್ರಹ್ಮನಿಗೆ ಈಗ ನಾವು ಹೆಸರಿಗೆ ಮೂರು ಜನಗಳ ಹೆಸರು ಹೇಳ್ತೀವಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತೇಳಿ. ವಿಷ್ಣುವಿನಿಗೆ ದೇವಾಲಯಗಳದಾವ, ವಿಷ್ಣುವಿನಿಗೆ ದೇವಾಲಯಗಳು ಬಹಳ ಅದಾವ. ವಿಷ್ಣು ದೇವರಿಗೆ ಅವನಿಗೆ ಪೂಜೆ ನಡೀತದ, ಅವನಿಗೆ ಅಲಂಕಾರ ನಡೀತೈತಿ, ಅವನಿಗೆ ವೈಭವದ ಪೂಜೆ ಐತಿ. ಅವ ಸತ್ಯ ಹೇಳ ಶಿವನ ಮುಂದ. ಇವ ಒಂದ್ಸಲ ಸುಳ್ಳು ಹೇಳಿದ ಬ್ರಹ್ಮ. ಹಾಗಾಗಿ ಒಂದು ಸರ ಸುಳ್ಳು ಹೇಳಿದ್ದಕ್ಕ ಅವನಿಗೆ ಗುಡಿ ಇಲ್ಲ. ಎಲ್ಲರ ಬ್ರಹ್ಮನ ಗುಡಿ ಅದಾವನ್ರಿ? ಅದಾವ? ಇಲ್ಲ, ಇಲ್ಲ, ಅವನಿಗೆ ಪೂಜೆ ಇಲ್ಲ. ಆದ್ರ ಒಂದು ಬಹಳ ಸುಳ್ಳು ಹೇಳಿದ್ದಕ್ಕೆ ಅವನಿಗೆ ಪಶ್ಚಾತ್ತಾಪ ಆಗಿ ಕೇಳ್ತಾನೆ ಶಿವ. ಶಿವನಿಗೆ ಕೇಳ್ತಾನೆ ಬ್ರಹ್ಮ, ಹೇ ಪರಮಾತ್ಮ, ಹೇ ಶಿವ, ಹೇ ಮಹೇಶ್ವರ, ನನಗೂ ಎಲ್ಲರ ಜಾಗ ಕೊಡು, ನಾ ಸುಳ್ಳು ಹೇಳಿದ್ದು ತಪ್ಪಾಗೈತಿ ಅಂತ ಬೇಡ್ಕೊಂತ. ಅವಾಗ ಅವನಿಗೊಂದು ಜಾಗ ಕೊಟ್ಟಾನ ಪರಮಾತ್ಮ. ಯಾರಿಗೆ? ಬ್ರಹ್ಮನಿಗೆ. ಎಲ್ಲಿ ಕೊಟ್ಟಾನ ಗೊತ್ತಾ? ಬ್ರಹ್ಮನಿಗೆ ಜಾಗ ಎಲ್ಲಿ ಕೊಟ್ಟಾನ ಗೊತ್ತಾ? ಯಾರಿಗಾರ ಗೊತ್ತದೇನ್ರಿ? ಇಲ್ಲ. ಈಗ ಈ ಊರಿಗೆ ಅಗಸಿ ಬಾಗಿಲು ಅಂತ ಇರ್ತಿದ್ದು ನೋಡ್ರಿ. ಅಗಸಿ ಬಾಗಿಲದೊಳಗ ಅಗಸಿ ಬಾಗಿಲ ದಾಟ್ಬೇಕಾರ ಆ ಹಾದ್ಯಾಗ ನಟ್ಟ ನಡುವೆ ಒಂದೀಟ ಕಲ್ಲು ಇರ್ತಿತ್ತು. ಅದಕ್ಕ ಕೆಲವು ಮಂದಿ ಎಣ್ಣೆ ಬತ್ತಿ ಹಾಕ್ತಿದ್ರು. ಹೌದ್ರೆ? ನಟ್ಟ ನಡುವೆ ಹಾದ್ಯಾಗ ಇರ್ತಿತ್ತು ಅದು ಕರೆ ಕಲ್ಲ ದುಂಡಂದ್. ಹೌದ್ರೆ? ಅದಕ್ಕೆ ನಾವೇನ್ ಅಂತಿದ್ವಿ? ಆ ಗುಡ್ಡೆ ಕಲ್ಲು ಅಂತಾರ, ಅಗಸಿ ಕಲ್ಲು ಅಂತಾರ, ಬೋರ್ ಕಲ್ಲು ಅಂತಾರ. ಅದು ಬೋರ್ ಕಲ್ಲುನು ಅಲ್ಲ, ಗುಡ್ಡೆ ಕಲ್ಲುನು ಅಲ್ಲ, ಅಗಸೆ ಕಲ್ಲುನು ಅಲ್ಲ, ಅದು ಬ್ರಹ್ಮಗಲ್ಲು. ಅದು ಬ್ರಹ್ಮಗಲ್ಲು. ಅಲ್ಲಿ ಕೊಟ್ಟಾನ ಶಿವ ಅವನಿಗೆ, ಹೇ ಬ್ರಹ್ಮ, ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರ್ತಕ್ಕಂಥ ನೀನು, ಸೃಷ್ಟಿಕರ್ತ ಆಗಿರ್ತಕ್ಕಂಥ ನೀನು, ನನ್ನ ಮುಂದೆ ನೀ ಸುಳ್ಳು ಹೇಳಿದ ಮೇಲೆ ನಿನಗೆ ಗುಡಿ ಗುಂಡಾರಗಳಿಲ್ಲ, ಪೂಜೆ ಪುನಸ್ಕಾರಗಳಿಲ್ಲ, ಜನಗಳೆಲ್ಲ ಓಡಾಡುವ ಹಾದಿಯ ಮಧ್ಯದೊಳಗೆ ನೀನು ಜಾಗ ಕೊಡ್ತೀನಿ, ಅಲ್ಲಿರು ಅಂತ ಹೇಳ್ಯಾನ. ಆ ಅಗಸಿಯೊಳಗೆ ಏನು ಕಲ್ಲಿರ್ತದಲ್ಲ, ಅವನೇ ಬ್ರಹ್ಮ. ಈಗ ಅಗಸಿ ನೋಡಿಲ್ಲ ಇವರು, ಆ ಕಲ್ಲು ನೋಡಿ, ಯಾಕಂದ್ರೆ ಊರಿಗೆ ಅಗಸೆ ಇಲ್ಲ ಅವು. ಬೆಳೆದ್ಬಿಟ್ಟಾವ ದೌನಂತ ಊರು. ಹೌದಲ್ರಿ ಹಿರಿಯರು?
ಮತ್ತ ಅಲ್ಲೇ ಯಾಕೆ ಕೊಟ್ಟ? ಇದು ಮುಂದಿನ ಪ್ರಶ್ನೆ. ಅಲ್ಲೇ ಯಾಕೆ ಕೊಟ್ಟ? ನೀನು ಒಂದು ಸಾರಿ ಸುಳ್ಳು ಹೇಳಿದ್ದಕ್ಕ ಎಲ್ಲ ಜೀವರಾಶಿಗಳು ನಿನ್ನ ತಲೆ ಮೇಲೆ ಕಾಲಿಟ್ಕೊಂಡು ಅಡ್ಡಾಡ್ಲಿ ಅಂತ ಬ್ರಹ್ಮನಿಗೆ ಅಲ್ಲಿ ಜಾಗ ಕೊಟ್ಟ. ಯಾರ್ಯವ? ಬ್ರಹ್ಮ. ಏ ಸಲ ಸುಳ್ಳು ಹೇಳೋಣ? ಒಂದ್ಸಲ ಸುಳ್ಳು ಹೇಳೋಣ. ಅಂತ ಬ್ರಹ್ಮ ಒಂದು ಸಾರಿ ಸುಳ್ಳು ಹೇಳಿದ್ದಕ್ಕ ಅಲ್ಲಿ ನಡ ಹಾದ್ಯಾಗ ಅವನಿಗೆ ಜಾಗ ಕೊಟ್ಟಾನಂದ್ರ, ಮತ್ ನಾವು ನೀವು ಮುಂಜಾನಿಂದ ಸಂಜೆ ತನಕ ಎಷ್ಟು ಸುಳ್ಳು ಹೇಳುತ್ತೀವಿ? ಹಂಗ ನಮ್ಮ ಹಣೆ ಬರ ಎಲ್ಲಿ ಐತಿ, ನಮಗೆ ಎಲ್ಲಿ ಕೊಡ್ತಾನೋ ಗೊತ್ತಿಲ್ಲ ಭಗವಂತ, ಹೌದಲ್ರಿ? ಅದಕ್ಕೆ ಇಲ್ಲಿ ಅಪ್ಪವರು ಜನ ಕುಂಡ್ರಿಸ್ಕೊಂಡು ಹೇಳ್ತಾರ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕ. ಸತ್ಯ ಮಾತಾಡ್ರಿ, ಸತ್ಯ ಮಾತಾಡ್ರಿ, ಖರೆ ಹೇಳ್ರಿ, ನಿಜವಾಗ್ಲೂ ಹೇಳ್ರಿ, ಪ್ರಾಮಾಣಿಕವಾಗಿರ್ರಿ. ಬರೇ ಸುಳ್ಳಿನ ಸರಮಾಲೆ ಈಗೆಲ್ಲರೂ. ಈ ಮೊಬೈಲ್ ಬಂದಿಂದಂಕಾರ ಬಾ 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 ಇಟ್ಟು ಕೆಟ್ಟ ಹಾಳಾಗಿ ಹೋಗೈತಿ ಜಗತ್ತಂದ್ರ. ಚೀ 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 ಚೀ, ಈ ಮೊಬೈಲ್ ಸುಳ್ಳು ಹೇಳಾಕ ಹುಟ್ಟುಬಿಟ್ಟೈತದ. ಒಬ್ಬ ಅಪ್ಪ ಮಗನ ಕುಂದಿಸ್ಕೊಂಡು, ಅವ ಸುಮಾರು ಒಂದು ಎಂಟು ಹತ್ತು ವರ್ಷದ ಹುಡುಗಿದ್ದ. ಅಪ್ಪ ಕುಂತ್ಕೊಂಡು, ತಮ್ಮ ಶಾಲೆ ಒಳಗ ಚೆನ್ನಾಗಿ ಓದು, ಅಭ್ಯಾಸ ಮಾಡು, ಯಾರ ಮುಂದೆ ಸುಳ್ಳು ಹೇಳ್ಬೇಡ, ತಂದೆ ತಾಯಿಗಳ ಮುಂದೆ ಸುಳ್ಳು ಹೇಳ್ಬೇಡ, ಮಾಸ್ತರ್ ಮುಂದೆ ಸುಳ್ಳು ಹೇಳ್ಬೇಡ, ಟೀಚರ್ ಮುಂದೆ ಸುಳ್ಳು ಹೇಳ್ಬೇಡ, ಯಾವತ್ತೂ ಸುಳ್ಳು ಹೇಳ್ಬೇಡ, ಸತ್ಯವನ್ನೇ ಮಾತಾಡು, ಸತ್ಯವನ್ನೇ ನುಡಿ ಅಂತ ಹಿಂಗೆ ಹೇಳಕತ್ತಿದ್ದ ಮಗನಿಗೆ. ಒಳ್ಳೆ ಒಳ್ಳೆ ಮಾತುಗಳು, ಹೌದ್ರೆ? ಒಳ್ಳೆ ಮಾತುಗಳು ಹೇಳುವ ಹೊತ್ತಿನಾಗ ಇವ್ನಿಗೊಂದು ಫೋನ್ ಬಂತು. ಹಾ ಆ, ಹೌದ್ರಿ, ಹಾ, ನನಗ ಒಂದ್ ತಾಸಿಗೆ ಫೋನ್ ಮಾಡ್ಬೇಕಿಲ್ರಿ, ನಾ ಆಗ್ಲೇ ಹೊಸಪೇಟೆಗೆ ಬಂದ್ಬಿಟ್ಟಿ ನೋಡ್ರಿ.